Who are working 24/7 for the security of the society. Doctors, when I say, they are incomplete without the nurses, without the other health services. So you all go hand in hand. There are doctors because there are health, there is nurses, there is health, all the people who work in the health sector. And there are all the nurses and all the other health, people who work in the health sector because of doctors. So I call you all, all together like a family. So there is no priority who is first, who is second. You all are a family which is protecting us, which is giving us good health. So when you choose this profession, I first of all congratulate you because you have chosen one of the noble professions.
ವಿಶ್ವ ಶುಶ್ರೂಷಕರ ದಿನಾಚರಣೆ ಅಂಗವಾಗಿ 205ನೆಯ ದಿನಾಚರಣೆಯನ್ನು ಇಡೀ ವಿಶ್ವದಲ್ಲೇ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತ ಫ್ಲಾರೆನ್ಸ್ ನೈಟಿಂಗಲ್ ಅವರ ಹುಟ್ಟುಹಬ್ಬ. ಇಡೀ ವಿಶ್ವದಲ್ಲೇ ಈ ಒಂದು ಹಬ್ಬದ ವಾತಾವರಣವಾಗಿ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ಇವತ್ತು ವಿಶೇಷತೆ ಏನಿದೆ ಅಂದರೆ, 1954ರಲ್ಲಿ ಒಂದು ಕ್ರಿಮಿಯನ್ ವಾರ್ ಅಂತ ಹೇಳಿ ಸ್ಟಾರ್ಟ್ ಆಗುತ್ತೆ. 1854ರಲ್ಲಿ ಒಂದು ಕ್ರಿಮಿಯನ್ ವಾರ್ ಅಂತ ಹೇಳಿ ಇಡೀ ವಿಶ್ವದಲ್ಲೇ ಒಂದು ವಾರ್ ಸ್ಟಾರ್ಟ್ ಆಗುತ್ತೆ. ಆ ವಾರಲ್ಲಿ ಇವರು ಒಂದು ಫ್ಲಾರೆನ್ಸ್ ನೈಟಿಂಗಲ್ ಅವರು ಆ ಒಂದು ನಮ್ಮ ನರ್ಸಿಂಗ್ ಹುದ್ದೆಯನ್ನು ಆಯ್ಕೆ ಮಾಡ್ಕೊಳ್ತಾರೆ. ಇವರು ರಾಜ್ಯ ಮನಿತನದವರು. ಆದರೂ ಕೂಡ ಆ ವಾರಲ್ಲಿರ್ತಕ್ಕಂಥ ಯೋಧರಿಗೆ, ಏನು ಗಾಯಾಳಾದಂಥ ಯೋಧರಿಗೆ, ಅವರಿಗೆ ಒಂದು ಆ ಶುಶ್ರೂಷಣೆ ಮಾಡುವ ಮುಖಾಂತರ ಇವತ್ತು ಆ ಇದರಲ್ಲಿ ಭಾಗವಹಿಸ್ತಾರೆ. ಅದಕ್ಕೆ ಇವತ್ತು ಇಡೀ ವಿಶ್ವದಲ್ಲೇ ಅವ್ರನ್ನ ಕೊಂಡಾಡ್ತಕ್ಕಂಥದ್ದಾಗಲಿ, ಅವ್ರನ್ನ ಒಂದು ಮೆರವಣಿಗೆ ಆಗಲಿ, ಈಗಾಗಲೇ ನಮ್ಮ ಮೆರವಣಿಗೆಗೂ ಕೂಡ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಸಾಹೇಬರು ಕೂಡ ಚಾಲನೆಯನ್ನು ನೀಡಿದ್ದಾರೆ. ನಮ್ಮ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ಸೋಮಶೇಖರ್ ಬಿರಾದಾರ್ ಸರ್ ಅವರು ಕೂಡ ಈ ಚಾಲನೆಯನ್ನು ನೀಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿಗಳು, ಖಜಾಂಚಿಗಳು ಮತ್ತು ದಿಲೀಪ್ ಸರ್ ಅವರು ಕೂಡ, ಎಲ್ಲರೂ ಕೂಡ ಇದನ್ನು ಚಾಲನೆ ಮಾಡಿ ಇವತ್ತೇನು ಬೀದರ್ ಜಿಲ್ಲೆಯಲ್ಲಿ ಶುಶ್ರೂಷಕರು ಒಂದು ಜೀವ ರಕ್ಷಕ ಎಂಬತಕ್ಕಂಥದ್ದನ್ನು ಜೈಘೋಷದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. 11 ಗಂಟೆಗೆ ನಮ್ಮ ಏನು ನರ್ಸಿಂಗ್ ಕಾಲೇಜ್ ಇದೆ ಬ್ರಿಮ್ಸ್ ಆವರಣದಲ್ಲಿ, ಅಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ಇವತ್ತಿನ ಉದ್ಘಾಟಕರಾಗಿ ಮಾನ್ಯ SP ಸಾಹೇಬರು ಉದ್ಘಾಟನೆ ಮಾಡ್ತಾರೆ. ಅದಕ್ಕೆ ಈ ವಿಶ್ವದಲ್ಲೇ ನಡೀತಕ್ಕಂಥ ಏನು ನಮ್ಮ ಶುಶ್ರೂಷಕರ ದಿನಾಚರಣೆ, ಫ್ಲಾರೆನ್ಸ್ ನೈಟಿಂಗಲ್ ಅವರ ಹುಟ್ಟುಹಬ್ಬವನ್ನು ಶುಶ್ರೂಷಕರ ದಿನಾಚರಣೆ ಅಂತೇಳಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇವತ್ತು.
ಹಾಗೂ ನೌಕರರ ಬಾಂಧವರಿಗೆ ವಿಶ್ವ ಇದು ಏನು ನರ್ಸಿಂಗ್ ಡೇ ಅಂತೀವಿ, ಅದಕ್ಕೆ ಎಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ನಮ್ಮ ರಾಜ್ಕುಮಾರ್ ಮಾಳ್ಗೆ ಅಣ್ಣವರು ಏರ್ಪಡಿಸಿದ್ದಾರೆ. ಈ ದಿನವನ್ನು ಬಹಳ ಅತ್ಯಂತ ಶ್ರೇಷ್ಠ ಮತ್ತು ಇದು ಒಂದು ಎಲ್ಲರಿಗೂ ತಿಳಿಸಂತ ವಿಚಾರ ಆಗಿರುವುದರಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ ಪ್ರೊಸೆಷನ್ ಸ್ಟಾರ್ಟ್ ಆಗಿದೆ. ಪ್ರೊಸೆಷನ್ ಅನ್ನು ಚಾಲನೆ ಕೊಟ್ಟು ಈಗ ತಾನೇ ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಇಂದ ಬಸವೇಶ್ವರ ಸರ್ಕಲ್, ಹೀಗಾಗಿ ಮತ್ತೆ ಬ್ರಿಮ್ಸಿಗೆ ಹೊರಡಲಿದೆ ಪ್ರೊಸೆಷನ್ನು. ಆ ನಂತರ 11 ಗಂಟೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಅವರಿಗೂ ಸಹ, ರಾಜ್ಕುಮಾರ್ ಅಣ್ಣವರಿಗೂ ಸಹ ಪೂರ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಕೋರುತ್ತೇನೆ. ಹಾಗೂ ಎಲ್ಲ ಸಮಸ್ತ ಬೀದರ್ ಜಿಲ್ಲೆ ಜನರಿಗೆ ವಿಶ್ವ ಶುಶ್ರೂಷಾ ದಿನಾಚರಣೆ ಅಂಗವಾಗಿ ತುಂಬ ಹೃದಯಪೂರ್ವಕ ಧನ್ಯವಾದಗಳು.